ಅನ್ಬೇಡ, ಬೇಕನ್ನ ಎರಡು ಚಪ್ಪಲಿ ಹೊಡಿ.
ಹಲೋ ಹಾಯ್ ಕಾಕ.
ಅಣ್ಣ ಅನ್ಬಾರ್ದು ನನಗೆ.
ನಿನ್ನ ಸುಡಲೇನ. ಆ ಸೂಪರ್. ದಿನಕ್ಕೊಂದ ಸೋಗ ತಕ್ಕೊಂಡ ನಿನ್ನೌನ ಬರಗೆಟ್ಟಿ. ವಾ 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 ಸೌಂಡ್ ಅಣ್ಣ ಬಂದ್ಯೋ, ನಿನ್ ಪಾಳೆ ಇನ್ನೂ ದೂರ ಐತಿಡಿ.
ಶೆಟ್ಟಿಗೆ ಬಾ ಅಂತ. ಏ ಬಿಡಪ್ಪ, ಪಾಪ ಅಸಹ್ಯ ಮಾಡ್ತಾರ ನೋಡಿ ಇವ್ರಿಗೆ. ಬರ್ರಿ ಇಲ್ಲಿ.
ಯಾರವ? ಅಯ್ಯೋ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅದನವ.
ನೀನು ಜಿಲ್ಲಾಧ್ಯಕ್ಷನ ಆ ಗೊತ್ತಾಗ್ತಾನೆ ನಿನ್ನೆ ವಿಡಿಯೋ ಯಾವುದು?
ನಾ ಜಿಲ್ಲಾಧ್ಯಕ್ಷ ಇದೀನಿ. ಅದು ಯಾವ ಗ್ರೂಪ್ ಗೊತ್ತನ? ಪರ್ಸನಲ್ ಇದ್ದಾಗ ಅಟ್ಟ ಹೇಳ್ತೀನಿ, ಈಗ ಬೇಡ.
ಏ ಇಲ್ಲ, ಇಲ್ಲಿ ಹೇಳ, ವಿಡಿಯೋ ಮಾಡಾಕತ್ತಾರ, ವೈರಲ್ ಆಗ್ತಾವ, ಹೇಳ ಹೇಳ
ಏ ಅದ ಯಾವ
ಹೇಳ.
ನಮ್ಮ ನಮ್ಮ ಸುರೇಶ್ ಅನ್ನೋರು ನಮ್ಮ ಸಂಘದ ರಾಜ್ಯಾಧ್ಯಕ್ಷರು. ಜೈ ಸನ್ನಿ ಲಿಯೋನ್ ಅಂತ ಗ್ರೂಪ್ ಐತೆ ನಮ್ದು.
ಸಬಾಷ್. ನಾವೆಲ್ಲ ಎಂತೆಂತ ಗ್ರೂಪ್ ನೋಡಿವ್ರಿ, ಆದ್ರ ಇಂಥ ಗ್ರೂಪ್ ಇಲ್ಲ.
ಆ ನಮ್ಮ ಎಲ್ಲ ಬೆಂಕಿ ಬಿರುಗಾಳಿನ ನಮ್ಮ.
ಆದ್ರೂನು ಸನ್ನಿ ಲಿಯೋನ್ ಆದ್ರೂನು ನಮಗೂ ಅವ್ರ ಮೇಲೆ ಅಭಿಮಾನ ಐತಿ.
ಯಾಕ ಎಲ್ಲಾರು ಎಲ್ಲಾರು ಫ್ಯಾನ್ ಆದ್ರೆ ನಾವು ಫ್ಯಾನ್ ಆಗುತ್ತಪ್ಪ ಅಣ್ಣ? ಅದು ನಮ್ಮ ವೈಯಕ್ತಿಕ ವಿಚಾರ, ಹೆಮ್ಮೆಲಿಂದ ಹೇಳ್ಕೊಂತೀವಿ ನಾವು.
ಏ ಅವರು ಒಳ್ಳೆ ಕೆಲ್ಸ, ಅವರು ಒಳ್ಳೆ ಕೆಲ್ಸ ಮಾಡ್ಯಾರ.
ನೀ ಜಾಯ್ನ್ ಅಕ್ಕೇನ ಅದಕ್ಕ?
ಏ
ಮುನ್ನೂರು ರೂಪಾಯಿ ಪ್ರವೇಶ ಐತ್ ನೋ.
ಯಾರಿ ನಿನ್ನೆ ಕಟ್ಬೇಕ, ಅವ್ರಿಗೆ ಕಟ್ಬೇಕ?
ಅಲ್ಲಿ ಅವನ್ ಕಟ್ಟ ಅವಂಗ. ಏನ ನೀ ಮೂರ್ ದಿನ ಬಾ ಅಂದ್ಯೋ, ಏನೋ ಮುನ್ನೂರು ರೂಪಾಯಿ ಕೊಡ ಅಂದ್ಯೋ, ನೀ ಅಟ್ಟ ಬರಿಗೆಟ್ಟಿಯೋ?
ಏಸ್ ಮಂದಿ ಕಟ್ಟಿಸ್ಕೊಂಡಿರಿ?
Thank you, thank you so much ಅಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಕಾಮಿಡಿ ಕಲಾವಿದರು, ಮುದ್ದೇಬೇಳದಿಂದ ಆಗಮಿಸಿರುವಂತಹ ನಮ್ಮ ಕನುಮುಚ್ಚ ಗೌಡ, ಅದೇ ರೀತಿ ನಮ್ಮ ಬರಗೆಟ್ಟ ಭರತೇಶ್ ಅವರು.
Thank you ರೀ.
ಬರ್ಲಿ ಜೋರ ಚಪ್ಪಾಳೆ ಅಣ್ಣ, ಬರ್ಲಿ ಅಣ್ಣ, ನಮ್ಮ ಹುಲಿ ಬರುತ್ತೊಂದಿಟ ಜಾಗ ಬಿಡ್ರಿಪ್ಪ ಅಣ್ಣ, ಒಂದ್ ಸ್ವಲ್ಪ ದಾರಿ ಬಿಡ್ರಿ. ಮತ್ತೆ ಅಲ್ಲೇನ ಇಲ್ಲಿಯ
ಬಂತು ಬಂತು ಹುಲಿ. ಆ ಹುಲಿ ಅನ್ನಕ್ ಹೋದೆ.
ಸ್ವಲ್ಪ ಕಲಾವಿದರಿಗೆ ಬರಾಕ ಹೋಗ ಕಟ್ಟ ದಾರಿ ಮಾಡ್ರಿ, ಮತ್ತೆ ಅಲ್ಲೇ ನಿಂದ್ರಿ. ಸೌಂಡ್ ಹಲೋ ಹಲೋ
ಜೊತೆವ ಸುಮ್ಮನೆ ಯಾಕ ಅವ್ನ್ ತಡಿ ಮಾನ ಮರ್ಯಾದೆ ಕಳ್ಕೊತಿ.
ಹಲೋ ಹಲೋ.
ಯಾರೂ ಹಣದಿಲ್ಲ ಅವನ ಕೈಯಾಗ.
ಈಗ ನಿಂದು ತೆಗಿಬೇಕನ, ನಿಂದ ಹರಿದ ಹನ್ನೆರಡು ಮಾಡ್ಬೇಕ?
ಅಪ್ಪಿ, ನೀ ನನ್ನ ಅಲ್ಲ ನನ್ನೇನು ಮಾಡ್ತಿ? ಅವನು ತಗೊಂಡು ಹೋಗ ಅವನ್ನ.
ಯಾರನ್ನ? ಅದ ಒಣ ಮೀನಾಗ್ಯದ, ಅದನ್ನೆಲ್ಲ ತಗೊಂಡು.
ಅವಿ ನೋಡಾಕ ತಾಳಗಿದ್ರು ನನ್ನ
ಏ ಏನದು?
ಏ
ಮನುಷ್ಯ ಮನಸ್ಸು ಭಾಳ ದೊಡ್ಡದ ನಂದು.
ಅದು ಗ್ಯಾಪ್ ಬಿಡ್ಬಿಡು ಒಟ್ಟ ನೀ.
ಅಪ್ಪಿ ಅಪ್ಪಿ, ನಿಂದ ಎಟ್ಟದು ಹೊಡ್ದೈತಲ್ಲ, ನಾವು ನೋಡೀವಿ. ಹಚ್ಚ
ಇನ್ನ ಒಂದು ನೋಡಿಲ್ಲ ಅಣ್ಣ ನೀ.
ಬ್ಯಾ
ಏನದು?
ಹ್ಮ್ ಎಲ್ಲ ಹೇಳ ಎಲ್ಲರ.
ಹ್ಞೂ ಹೇಗದ ನೋಡಿ, ಟೊಬ್ಬ ಮಾರ ಏನ್ರ ಹಚ್ಚ
ಏ ಮಾಮ ಆರಾಮದಿರಲ್ಲ?
ಮಾಮ ಅಂದ್ರೆ ರಾಕ್ಸ್ಟಾರ್ ಜ್ಯೋತಿ ಲಕ್ಷ್ಮಿ ನಿಮ್ಮ ತಂಗಿ
ಸಲ ಬಿಡಲ್ಲ ನಾನು.
ಯಾಕಣ?
ಅಣ್ಣ ಸತ್ತವ.
ನಮ್ಮ ಅಣ್ಣ ಅದ ನಾವು.
ಸ್ಟೇಜ್ ಬಿಟ್ಟು ತೆಳಗಿಳಿದು ದಬ್ಬ ಬಿದ್ದು ಕಲಾಸ ಹಾಕಿನ. ಅಣ್ಣ ಅನ್ಬೇಡ, ಬೇಕನ್ನ ಎರಡು ಚಪ್ಪಲಿ ಹೊಡಿ.
ಹಲೋ ಹಾಯ್ ಕಾಕ.
ಅಣ್ಣ ಅನ್ಬಾರ್ದು ನನಗೆ. ನೀ ಏನು ಸೊಣ್ಣ ಕೂತಿ ನೀನು ನಾವು ನೀ.
ಯಾಕ ಮತ್ತೆ ಅಣ್ಣ ಅನ್ಬಾರ್ದಂತ ಕಾಕ ಅಂತೀನಿ.
ಆಕೆಗೆ ಹಂಗೆ ಹೇಳ್ಬೇಡ ಹುಲಿ.
ಹಾಂ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ,
ಹಾ
ಹಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ, ಮನಸಾರೆ ನಾ ನಿನ್ನ ಲವ್ ಮಾಡಿರುವೆ ಅಣ್ಣ ಅನ್ನಬೇಡ.
ಚಲೋ ಬರ್ದ ನೋಡ್ರಿ ಶಾಹಿರಿ.
ತಿಳಿದ್ ನೋಡು.
ಇದು ನಶಿನ್ಯಾಗ ಮೂರುವರೆಗೆ ಬರೆದಿದ್ದೆ.
ಹೌದನ? ಅದಕ್ಕೆ ಇಷ್ಟು ಚಲೋ ಐತೆ ಹೇಳೋದು.
ಮಾಮ, ಇನ್ನ ನಮ್ಮ ಮೈಲಾರ ಅಣ್ಣಂದು ಯಾದಿ ಮ್ಯಾಲ ಶಾದಿ ಆ ಸಾಂಗ್ ತೊಗೊಂಬರ್ತಾನ. ಈಗ ನಮ್ಮ ಹುಲಿ ಬರ್ತಾನ, ಕೆಟ್ಟ ಕುಡುಗ್ ಹುಲಿ ಅದು. ಏ ನೀವು ಕುಡ್ದಿಲ್ಲ, ಅದು ಪುಣ್ಯ ನಂದು. ಹೊರದಾಗ ಕೂತ್ರಿ ಅಪ್ಪ, ಚಲೋ ಮಾಡ್ರಿ ಮರ. ಅಣ್ಣ ಆ ಹುಲಿ ಬರ್ಬೇಕ, ಒಂದು ಸ್ವಲ್ಪ ಸೌಂಡ್ ಬೇಕು ಅದಕ್ಕೆ. ಅಣ್ಣ ಅಣ್ಣ ಸ್ವಲ್ಪ ಸೌಂಡ್ ಕೊಡಿ ಅಣ್ಣ. ಹಾ ಬತ್ ಬತ್ತ. ಇಲ್ಲ ಏಯ್ ಬಾಟ್ಲಿ ಅಲ್ಲ ಅದು, ಮೈಕ್.
ಮೈಕ್ ಇದು ಮೈಕ್ ಏನ್ರಿ?
ಹೌದು.
ಹೇಲೋ ಹೇಲೋ ಹೇಲೋ.
ಏಯ್ ಹೇಲೋ ಅಲ್ಲೋ ಯಪ್ಪ, ಹಲೋ.
ಹಾ ಜರ ತಿಂದು ನೋಡ್ರಿ ನಡೀತಾ ಬಿಟ್ರೇನ್ರಿ ತಿನ್ನೋದು?
ಏಯ್ ಏ ನೀ ಹೆಂಗ ನೋಡಿ ಒಲೆ ನಾ ತಿನ್ನೋದು.
ಯಪ್ಪ ನಮ್ಮೂರು ಗೌಡ್ರು
ಮರದಿರ್ಲಿ ಮರದಿ.
ಗೌಡ್ರ ನಮ್ಮೂಸ್ ಕೊಡ್ರಿ,
ಹಾಂ ಏನಂದಿ?
ನಮ್ಮೂಸ್ ಕೊಡ್ರಿ ಅಂದಿನ್ರಿ.
ಅರೇ ಬೂಟ್ ಗಿಟ್ಲೆ ಹೊಡಿತ ನಾನು
ಯಾರು ನಿನ್ನೋದನು ಅನ್ನೋದು ನೋಡು ಬೂಟ.
ಇಬ್ಬರು.
ಮಾಮ ನಾ ಏನಂದಪ್ಪ? ನಮಸ್ಕಾರ ಅಂದಿಲ್ಲ ಯಪ್ಪ, ಕಿವೆ ಪೆಂಡ್ ಬಿಡ್ಕೊಂಡೇನಪ್ಪ.
ಇಲ್ಲ ಆಗಲೇ ಸ್ವಲ್ಪ ಕಿವ್ಯಾಗ ಜ್ಯೋತಿ ಊದಿಲ್ಲ.
ಹಾಂ
ಎಲ್ಲೇ ಬಸ್ಸಿ ಏನು ನಿನ್ನ ಅವತಾರ?
ಇವ್ರೆ ನಿನ್ನೆ ನಿಮ್ಮ ಅಮ್ಮನ ಗೋರಿ ಮೇಲಿದ್ದು ಹಾಕೊಂಬಂದೀನಿ.
ಹಾಂ ಏಯ್ ನಮ್ಮ ಮಾಮ ತ್ಯಾಳ್ದಾಗ ಅದು ಬಿದ್ದಾಳೆ ಗೊರ್ಯಾಗ.
ಎಲ್ಲಿ? ನಾನು ಅಲ್ಲಿ ಹೋಗಿ ತೊಗೊಂಬಂದೀನಿ.
ಚಲೋ ತಂದೆ ಅವನು ಅವನು.
ಹಾಂ ಗೌಡ್ರೆ, ನಾ ಯಾರ ತಿಳ್ಕೊಂಡ್ರಿ ನೀವು?
ನಮಗ್ ಕುಡಕ್ ಬಸ್ಯ.
ಹುಚ್ಚುಳಿ ಮಗನ ಕುಡಕ್ ಬಸ್ಸ ಅಲ್ಲ ನಾವು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ.
ಏಯ್ ಮತ್ತೆ ಮ್ಯೂಸಿಕ್ ಮೈಲಾರಿ.
ಹಾಳು ಬೇಕಂದ್ರ ಏನೊಳ್ಳೆ
ಹೇ ಮೈಲಾರನ್ನ ಬಾಯಲ್ಲಿ ಹಾಡ್ತಾನು
ಮತ್ ನಾನು ಬಾಯ್ಲೆ ನಡಕತ್ತಿದ್ದೆ, ಅದು ಸ್ಟೈಲ್ ಒಲೆ ನಂದು ಹಿಂಗೆ ನಿಂದ್ರದು.
ಹಿಂಗ್ ಚಲೋ. ಯಾವ ಸ್ಟೈಲ್ ಅಲ್ಲಿ ನಿಂದ? ಏಯ್ ಎದ್ದು ಕೂತ ಎದ್ದು ಬಂದು ಒದಿಗ್ ಒದಿಗ್ ಬಾರ ಜಾಗಕ್ಕೆ ಒದ್ನಂದ್ರ
ಹಾ ಮತ್ತೆ ಹಾ ಬರ್ರಿ ಇಲ್ಲಿ.
ನಿಜವಾದ ಮೈಲಾರ ಎಲ್ಲೇನಲ್ಲಿ?
ನಾ ಯಾರ ತಿಳ್ಕೊಂಡ್ರಿ ನೀವು?
ಮೈಲಾರಿ ಮೈಲಾರಿ
ಅವ ಯಾರಲ್ಲಿ ಕುಂತ
ನೀನೇ ಅಂದೆ ಅಲ್ವ ಅಣ್ಣ?
ನಿನ್ನ ಅವನು ಬೂಟ್ ತೊಗೊಂಡು ಎತ್ತೆ ಗಿಳಿಸ್ತ ನೋಡವ ನಿನಗೆ ಕೂದೋದ್ರಂಗೆ.
ನೀನೇ ಅಂದೆ ಅಲ್ವ ಯಪ್ಪ?
ಬರ್ರಿ. ನಾ ಮ್ಯೂಸಿಕ್ ಮೈಲಾರ ಅಲ್ರಿ, ಪರ್ಸು ಕೋಲೂರದಿಂದ.
ಮತ್ತೆ ಓಯ್ ಪರ್ಸು ಕೋಲರ
ಹಾ ಮತ್ತೆ
ಹೆಂಗದೀವನಪ್ಪ ಯಪ್ಪ?
ಒಂದ್ ನಿಮಿಷ ತಡ್ರಿ. ಜಾಲಿ ಜಾಲಿ ಮಾಮಗಳೇ, ಜಾಲಿ ಜಾಲಿ. ಹಾ ನಮ್ಮಿಂದ ಬೀಳಕ್ ಹೋಗ್ಬೇಡ್ರಪ್ಪ, ಎಲ್ಲ ಖಾಲಿನ ನಿಮ್ಮ.
ಕಾಲೇ ಮಾಡ್ಕೊಂಡ ಮಂದಿಯಪ್ಪ.
ಗೌಡ್ರ ಬರ್ಲಿ, ತದ್ದು ಬರ್ಲಿ.
ಹಾಂ
ನಾ ಅಂದ್ರೆ ಯಾರನ್ನ ನಾನು ಹೇಳ್ಬಿಡ್ತೀನಿ.
ಹಾಂ ಹೇಳ.
ನಾ ಅಂದ್ರೆ ಉತ್ತರ ಕರ್ನಾಟಕ ಹುಲಿ.
ಹೌದು ಹಲ್ಲು ಸಾವಕಾಶ. ಏ ನಡ್ಗಾಕತ್ತಾವ ಹೂವಪ್ಪ ಅವ.
ಆ ಹಾ ಗೌಡ್ರ ಬೆಕ್ಕ ಜನಪದ ಹಚ್ಚಿಬಿಡ್ರಿ ನೀವು.
ಹಾಂ ಹಾಂ
ಗಾಟ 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 ನಡಗಿಸಿ ಬಿಡ್ತೀನಿ.
ಏನ ಆಗಲ್ಲ,
ಕೈಯ ಕಾಲ ಯಾಕಾಗಲ್ಲ?
ನಡ್ಗಿಸೋದು ಆಗಲ್ಲ ಅಲ್ಲೇನಾರ.
ಯಾಕಾಗಲ್ಲ ಲೇ ನೊಟ್ಟಿಗಳ.
ನೋಡಮ್ಮ ಹೆಂಗೆ ನಡ್ಗಿಸ್ತೀನಿ ನೋಡಮ್ಲಿ.
ಅವನವ್ನು ಹೆಂಗ ನೋಡು ಪರತ್ ಮಾರ್ರಿ ಅವ.
ಏನು ನೋಡ್ತಿಲೆ
ನಮ್ಮ ಊರ ದೊಡ್ಡ ಗೌಡ ಅದೇನಿ.
ಟಕಳೆ ಅಡ ಚೊಲೆ ಪಿಂಡ್ರಿಕೆ.
ಹ್ಞೂ ನೋ ಮರೆ, ಕಿಮ್ಮತ್ ಕೊಟ್ಟು ಮಾತಾಡ್ಸು.
ಹಾಂ ಹತ್ತು ಹತ್ತು ಅಡ ಹಚ್ಚು.
ಹಾ ಮಾಮ ಸೌಂಡ್ ಕೊಡು.
ಹಾಂ ಸೌಂಡ್ ಕೊಡು. ಮಾಮ ಹಿಡ್ಕೋದಿರ.
ಹೆಂಗ್ ನಿಂತಿಲ್ಲಿ ಸಾಕು.
ಹೇಗಿತ್ರಿ?
ಏ ಮಸ್ತ್ ಇತ್ಲಿ ಮನಗಂಡೆ.
ಮಸ್ತ್ ಇತ್ತಿಲ್ಲ? ತಗೋ ಸರಿ ಚಪ್ಪಲ್ ಹೊಡ್ಕೊಲಿ.
ಏಯ್ ಅಲ್ಲ, ಚಲೋ ಮಾಡಿದೆ ಅಂತ ಚಪ್ಪಲಿ ಹೊಡ್ಕೊಳ್ಳೆ ಮನಗಂಡೆ.
ಆ ಓ ಚಲೋ ಮಾಡಿದೆ ಅಂತ ಹೇಳಿದೆ ಅಣ್ಣ. ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಯಾಕೆ ಯಾಕೆ ಕೈ ಹೋಗ್ಯಾವ ನೆಪ್ಪ ಎಲ್ಲರೂ ಚಪ್ಪಲ್ ಹೊಡಿಬೇಕು ಹಿಂಗೆ. ಹಾಂ ಏ ಭಾರಿ ಅನುಮತ ಹೊಡಿತೀರಿ ನೀವು.
ಏ
ಇವಾಗ ಎದ್ರಲ್ಲಿ ಹೊಡಿಬೇಕು? ಏಯ್ ಚಪ್ಪಲಿ ಹೊಡಿಬಾರ್ದಪ್ಪ, ಹೊಡೆದ್ರು ಬೂಟ್ಲೆ ಹೊಡಿರಿ.
ಮತ್ತೆ ಬಸ ಇನ್ನೊಂದು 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 ಸಾಂಗ್ಲಿ.
ಇನ್ನೊಂದು ಯಾವದ್ಲೆ ಡಿ ಡಿ ಬಾಸ್ ದರ್ಶನ್ ನೋಡ್ದ ಹತ್ತವ್ ನಾವು ಅವ್ರ ಅಪ್ಪಟ ಅಭಿಮಾನಿ ಇದೀನಿ, ಬೆಕ್ಕದ ಹಚ್ಚಲಿ ಹಚ್ಚ ಹಚ್ಚ ಪಾಟನ
ಡಿ ಬಾಸ್ ದರ್ಶನ್ ಅವ್ರ ಸಾಂಗ್. ಹಾ ಹತ್ಲೆ ಸಾಕ ಸಾಕು ಸಾಕ
ಸಾಕ್ರಿ.
ಅಷ್ಟೇ ಅಷ್ಟೇ ಮುಗೀತು.
ಹಿಡ್ಜಲ್ದಿ ಮುಗಿ ತಾಡ. ಉಣ ಉಣ ಗೊತ್ತಾಗ್ಲಿಲ್ಲ ನೋಡು.
ಏ ಬಾಯ್ಲಿ, ಅದು ಕರಿಯ ಕುದಲಿ ಕೆಂಪಣ್ಣ ಬಣ್ಣ, ಅದಕ್ಕೂ
ಹಾಂ ಯಪ್ಪ ಸೊಕಾಸ್ ಏನ್ರ ಉದ್ರ್ಯಾವು ಚಿಲ್ಲರ್ ರಾಕ್ಯಪ್ಪ ಕಿಸ್ತಾಗಿಟ್ಟಿದ್ದು.
ಬಿಡಿಸೋಳ ಯಪ್ಪ.
ಹಾಂ
ಅಲ್ಲಿ ಇದಕ್ಕೂ ಹಿಂಗ ಏನಿದು?
ಹಾಂ ನೋಡ್ರಿ, ಅದು ಹಿಂಗೆ ಮಾಡಿದ್ರೆ ಚಂದ್ರಿ, ಹಿಂಗೆ ಹಿಂಗೆ ಮಾಡಿದ್ರೆ ಸೀದಾ ನಿಮ್ಮ ಮೂವಿನಾಗ ಹೋಗ್ಕೋತದ ನೋಡ್ತೀರೇನು ಮತ್ತೆ?
ಹಾ ಹಾ ಬ್ಯಾಡಪ್ಪ.
ನೋಡ್ರಿ ಹಾಕಿ ಹಾಕಿ.
ಹಾ ಲಕ್ಷ್ಮವ ಲಕ್ಷ್ಮವ
ಹಾ ಲಕ್ಷ್ಮವ್ವ ಬಾ ಬಾ ಬಂದ ಸರಿ ತತ್ತ
ಚಂದ ಕಾಣಕತ್ತಾಳ. ಬಾ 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 ಬಾ.
ಆಟನ ಬಾ.
ಏಯ್ ಏಲೇ ಏ ಹಿಂಗೆ ಮಾಡಿ ಆಕೆ ನಾಯಿ ಮಾಡಿ ಇಲ್ಲಿ.
ಹಾ ಯಾಕೆ ಯಾಕ್ರಿ? ಏ ಹೊಚ್ಚೊಳ್ಳಿ ಮಗನ ಚುಮ್ಮ ಕೊಟ್ಟನ ಆಕೆಗೆ.
ಏಯ್
ಅದು ಕರೆದ್ ಹಂಗನ ನಮ್ಮ ಮನೆ ನಾಯಿ ಪಪ್ಪಿ ಕರಿತೀನಿ ನಾವು ಅದು.
ಹಾ ಮತ್ತೆ ನಾನು ಕೊಡ್ತೀನಿ ಬಾ ಪಪ್ಪಿ ಹಿಂದೆ. ಹಾ ಓ ನಾ ಹೆಸ್ರು ಪಪ್ಪಿ, ನಾ ಪಪ್ಪಿ ಕೊಟ್ಟನವಿ.
ಹಂಗಲ್ಲದು, ನಾಯಿ ಹೆಸರೇ ಪಪ್ಪಿ ಅದು. ಹಾ.
ಒಂದ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಹಾ
ಅಲ್ಲಿ
ಭಾಳ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಹಾ ಅ- ಅದ
ಆಡಿಯನ್ಸ್ ಅಲ್ಲಿ ಹೆಣ್ಮಕ್ಳಿಗೆ ಹಿಂದ್ ಕಾಣಲಾಗ್ಯದ ಈ ಮೈಕಿನಿಂದ, ದಯವಿಟ್ಟು ಕುಂದೂರಿ ಜರ ಗಂಡಾಳ ಸರಿ ಅಲ್ಲಿ ಹೆಣ್ಮಕ್ಳಿಗೆ ಕಾಣಲಾಗ್ಯದಂತಲ್ಲಿ
ಅದ
ಹಾ ಮಾಮಗಳು ಅಂದಾರ ಕುಂದ್ರಿಪ್ಪ.
ದಯವಿಟ್ಟು ಜರ ಸರಿ ಅಲ್ಲಿ ಗಂಡಾಳ ಕುಂದ್ರಿ.
ಹಾ
ಈ ಸೌಂಡ್ ಬಾಕ್ಸ್ ಹತ್ರ ಇದ್ದವ್ರು ಎಲ್ಲರೂ ಸರಿ ಈ ಕಡೆ ಪೂರ ಸರ್ರಿ ಸರ್ರಿ ಸರಿ ಈ ಕಡೆ ಅಲ್ಲಿ ಕಾಣಲಾಗ್ಯದ, ಅವ್ರು ಏನ್ ನೋಡ್ಬೇಕು? ಹಾ.
ಅರೆ ಗೌಡ್ರಿ ಏನೋ ಮಾಡ್ಬೇಕಂದ್ರಲ್ರಿ ನೀವು ಈಕಿಗೆ?
ಹಾ ಏಯ್ ಏನ ಮಾಡ್ಬೇಕಲ್ಲ ಅಲ್ಲಿ.
ಅದೇ ಅದೇ ಹ್ಞೂ ಅಂದೆಲ್ಲ ಅಂದೆಲ್ಲ ಅದು ನಮ್ಮ ನಾಯಿ ನೀನೇ ಅಂತ ಮಾಡಿದ್ದೆ, ಹಂಗ ಕರ್ದಿ ನೀನು.
ಹಾ ಹಾ ನೀನು ಸೇಮ್ ಹಂಗ ಕಾಣ್ತಿ ಹೆಣ್ಣ ಹೆಂಗ.
ಏಯ್ ಅನ್ನಬಾರ್ದಲ್ಲ ಆಕಿ.
ಹಾ ಗೌಡ್ರ ಈಕಿ ಏನೋ ಮಾಡ್ತಂದ್ರಲ್ಲ ಹರ್ಕೋರಿ, ಹೂವು ಹರ್ಕೊಲೆ.
ಹಾ ಹಾ ಹಂಗೆ ಹೇಳಲ್ಲಿ.
ಹಾ ಪ್ರಪೋಸ್ ಮಾಡ್ತಿ ಆ ಒಂದ್ ಜರ ಮುಂದಕ್ಕೆ ನಿಂತು ಮಾಡಿ ಸಾಯ್ತೇನು?
ಪ್ರಪೋಸ್ ಪ್ರಪೋಸ್ ಮಾಡ್ತ.
ಹಾ ಹಾ ಕಣ್ಣ
ಹಾ ನನ್ನ ನನ್ನ ಕಣ್ಣ ಕಣ್ಣಿಟ್ಟು ನೋಡು. ಕಣ್ಣಲ್ಲೇ ಕಣ್ಣ.
ಹಾ ಹಾ ಕಣ್ಣಿಟ್ಟು ನೋಡು.
ಲವ್ ಮಾಡ್ತೀನಿ ಲವ್.
ಹಾ ಲವ್ ಮಾಡ ಲವ್ ಮಾಡ.
ಒಂದು ಸಾಂಗ್ ಸಾಂಗ್.
ಹಾ ಸಾಂಗ.
I love.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏಯ್, ಲವ್ ಮಾಡಾಕತ್ತಿಲ್ಲ ನಾನೇನು ಹೆಣನ ಎತ್ತಾಕತ್ತಿ ಅಲ್ಲಿ.
ಹಾ ಈ ಸದ ಆಗ್ತು ನೋಡ್ರಿ ಒಳ್ಳೆ ಸಾಂಗ್.
ಹಾ ಬರ್ಲಿ ಬರ್ಲಿ, ಲವ್ ಲವ್ ಮೂಡ್ ಇರ್ಬೇಕು, ಲವ್ ಮೂಡ್.
ಹಾ ಚಾಲು ಚಾಲು. ಹಾ
ಈಕಣ್ಣ ಏಕಣ್ಣ ಈಕ ನೋಡಿ. I love
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಗೌಡ್ರದು ಉದುರಿತು.
ಏ ಥು, ಎಂತ ಸಾಂಗ್ ಹಾಡತ್ತೀನಿ ನೀನು?
ಮನಸ್ಸು ನಿಮ್ಮ ಅವನು ಮನಸ್ಸು.
ಉದುರ್ತಾ
ಈ ಟೈಮಿಗೆ ಈ ಸಾಂಗ್ ಹಾಡ್ತಾರ?
ಇವು ಫೋನ್ ಇಬ್ರು ಲವರ್ಸ್ ಅಲ್ಲ.
ಹ್ಞೂ ನೋ ಮರ್ರೆ.
ಸೇ ನೋಡ್ ತಲೆಯಾಗ ಬರಲಿ ನೋಡ, ತಲೆ ಕಡಿ ಸಿಕ್ಕೊಂಬಿಟ್ಟ. ಈಗ ಲಾಸ್ಟ್ ಕೊಡಿತು ನೋಡ್ರಿ ಒಂದು ನಿಮಗೊಂದು.
ಚಂದನ್ ಚಂದನ್
ಹಾ ಚಂದಂದ. ಹಾ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ ದೇಕ್ಕಿನರಳು.
I ಕರ್ಕೊಂಡೋಗಿ ನೀನೇ ಕಡೆ
ಯಾಕ್ರಿ ಒಲ್ಲೇನ್ರಿ ನೀವು?
ಲವ್ ಮಾಡಕತ್ತ ಬಂದಿರಿ, ರಾಖಿ ಕಟ್ಸೋ
ಆಯ್ತು ಅವಿ ಖಾಲಿ ಸದ್ನಿ
ಆ, ಯಾಕ?
ಶೆಡ್ಡಿಗೆ ಹೋಗಮ್ ನಡಿ.
ನಾ ಬರಲ್ಲ, ನಮ್ಮ ಮಾಯನ್ ಕರ್ಕೊಂಡ್ ಬರ್ತೀನಿ.
ಆಯ್ತು, ಒಂದು ನೈಟಿ ಕುಡ್ದು ಬರ್ತೀನಿ, ಇಲ್ಲಿ ನಿಂದ್ರ ಅಪ್ಪಿ.
ಹೋಗ್ಯಪ್ಪ ಮೊದಲು.
Thank you, thank you so much ಅಂತ ಹೇಳ್ತಾ.